ಕೆಲ್ಸಕ್ಕೆ ಹೋದ ಸುಧಾಕರ್ ಮನೆಗೆ ಬಂದ. ಏನಮ್ಮ, ಅತ್ತೆ ಸೊಸೆ ಇಬ್ರು ಕೆಲ್ಸ ಮಾಡದೆ ಏನ್ ಮಾಡ್ತಿದ್ದೀರಾ? ಅಪ್ಪ ವಿನೋದು, ನಿನ್ಗೆ ಒಂದು ವಿಚಾರ ಗೊತ್ತಾ? ನಾವು ಪ್ಲಾನ್ ಮಾಡಿದ ಹಾಗೇನೆ ಅಂಜಲಿ ಮತ್ತು ವಿನೋದ್ನ ಈ ಮನೆಯಿಂದ ಪ್ಲಾನ್ ಮಾಡಿ ಹೊರಗೆ ಕಳಿಸ್ದೋ. ಹೌದಮ್ಮ, ಹೊರಗೆ ಕಳಿಸ್ಬಿಟ್ರಾ? ಹಬ್ಬ ಅಮ್ಮ, ಒಳ್ಳೇದಾಯ್ತಮ್ಮ. ಇಲ್ಲದಿದ್ರೆ ನಾನು ದುಡಿಯುವ ಸಂಬಳ ಎಲ್ಲ ಅವರು ತಿನ್ಲಿಕ್ಕೇನೆ ಖರ್ಚು ಮಾಡ್ಬಿಡ್ತಾರೆ. ಅವರು ಸಂಬಂಧಿಕರಲ್ಲ, ಸಂಬಂಧಿಕರ ರೂಪದಲ್ಲಿ ಬಂದ ಬಕಾಸುರರು. ಹಾಗೆ ಹೇಳಿ ಅವನು ಸ್ವಲ್ಪ ಚೇತರಿಸಿಕೊಂಡ. ಹೌದು ರೀ, ಅಂಜಲಿ ವಿನೋದ್ ಬಂದ ದಿನದಿಂದ ನನ್ ಕಣ್ಣಿಗೆ ಸ್ವಲ್ಪ ನಿದ್ರೆ ಇಲ್ಲ, ನನ್ ಕೈಕಾಲಿಗೆ ಸ್ವಲ್ಪ ರೆಸ್ಟೂ ಇಲ್ಲ. ಹಬ್ಬ, ಇವತ್ತೇ ನಾನು ತುಂಬಾ ಚೆನ್ನಾಗಿ ನಿದ್ರೆ ಮಾಡ್ತೀನಿ ರೀ. ಸರಿ ವೈದೇಹಿ, ಇವತ್ತಾದ್ರೂ ಏನಾದ್ರೂ ಸ್ಪೆಷಲ್ ಅಡಿಗೆ ಮಾಡ್ತೀಯಾ? ಹೌದಮ್ಮ ವೈದೇಹಿ, ಅವರು ಬಂದ ದಿನದಿಂದ ಅವ್ರನ್ನ ಹೇಗಾದ್ರೂ ಮನೆ ಬಿಟ್ಟು ಹೊರಗೆ ಕಳಿಸ್ಬೇಕು ಅಂತ ಉಪ್ಪಿನಕಾಯಲ್ಲೇ ಊಟ ಮಾಡಿ ಮಾಡಿ ಬಾಯೆಲ್ಲ ಸತ್ತೋಗಿದೆ. ಒಳ್ಳೆ ಅಡಿಗೆ ಮಾಡಮ್ಮ, ಸತ್ತು ನೀನು ಹೊಟ್ಟೆಲಿ ಹುಟ್ತೀನಿ. ಅಡಿಗೆ ಮಾಡ್ಲಿಕ್ಕೆ ಸಾಯೋದು ಬದುಕೋದು ಅಂತ ಯಾಕೆ ಮಾತಾಡ್ತಿದ್ದೀರಾ? ನಿಮ್ಮಿಬ್ರಿಗೂ ಇಷ್ಟವಾದ ಅಡಿಗೆನ ಮಾಡಿ ಹಾಕ್ತೀನಿ. ವೈದೇಹಿ, ನೀನ್ ಹೇಳುವಾಗನೇ ಬಾಯಲ್ಲಿ ನೀರ್ ಬರ್ತಾ ಇದೆ. ಸರಿ ಅತ್ತೆ, ಹಾಗೆ ಅಂತ ಹೇಳಿ ವೈದೇಹಿ ಹೋಗಿ ಅಡಿಗೆ ಮಾಡಲು ಆರಂಭಿಸಿದ್ಲು. ಸ್ವಲ್ಪ ಸಮಯದ ನಂತರ ಅಡುಗೆ ಎಲ್ಲ ಮಾಡಿ ಮುಗಿದ ನಂತರ, ಅತ್ತೆ ಬನ್ನಿ ಅತ್ತೆ, ಅಡಿಗೆ ಪೂರ್ತಿ ಆಯ್ತು, ಹಾಗೇನೆ ಅವ್ರನ್ನ ಕೂಡ ಕರೀರಿ ಅತ್ತೆ ಹಾಗೆ ಅಂತ ಹೇಳಿದ ತಕ್ಷಣ ಶಾರದಮ್ಮ ಸುಧಾಕರ್ನನ್ನು ಕರೆದುಕೊಂಡು ಬಂದ್ರು. ಮೂರು ಜನ ಸೇರಿ ಒಟ್ಟಿಗೆ ಕೂತು ಊಟವನ್ನು ಮಾಡಿದ್ರು. ಅಮ್ಮ ವೈದೇಹಿ, ಎಷ್ಟು ದಿನ ಆಯ್ತಮ್ಮ ಈ ರೀತಿ ಒಳ್ಳೆ ಅಡಿಗೆ ತಿಂದು? ಹೌದತ್ತೆ, ಮನೆಗೆ ಬಂದವ್ರನ್ನ ಬೆರೆಸ್ಲಿಕ್ಕೋಸ್ಕರ ನಾವು ಏನೇನೋ ಪ್ಲಾನ್ ಮಾಡಿ ಅವ್ರ ಜೊತೆ ಸೇರಿ ನಾಲಿಗೆ ರುಚಿ ಇಲ್ಲದಿರುವ ಊಟವನ್ನು ಮಾಡ್ದು. ಇವಾಗ ಸಂತೋಷ ಆಗ್ತಿದೆ. ಹೀಗೆ ಮೂರು ಜನ ನಗುತ್ತಾ ಕಥೆಯನ್ನು ಮಾತನಾಡುತ್ತಾ ಊಟವನ್ನು ಮಾಡಿದ್ರು. ಹೀಗೆ 2-3 ದಿನಗಳು ಕಳೆಯಿತು. ಯಾರೋ ಬಾಗಿಲನ್ನು ತಟ್ಟುವ ಶಬ್ದ ಕೇಳಿಸಿತು. ಅಮ್ಮ ಸೊಸೆ, ಯಾರೋ ಬಂದಿರುವ ಹಾಗಿದೆ, ಹೋಗಿ ಬಾಗಿಲು ತೆಗಿಯಮ್ಮ. ಅತ್ತೆ, ನನಗೆ ಭಯ ಆಗ್ತಾ ಇದೆ, ಆ ವಿನೋದ್ ಮತ್ತು ಅಂಜಲಿ ಬಂದಿರ್ಬೋದಾ? ಅಯ್ಯೋ, ಅವ್ರು ಯಾಕಮ್ಮ ಬರ್ತಾರೆ, ಅವ್ರು ಬಂದಿರಲ್ಲ, ನೀನೋಗಿ ಬಾಗಿಲು ತೆಗಿ. ಸರಿ ಅತ್ತೆ, ನಾನೋಗಿ ಯಾರು ಅಂತ ನೋಡ್ತೀನಿ ಹಾಗೆಂತೇಳಿ ವೈದೇಹಿ ಬಂದು ಬಾಗಿಲನ್ನು ತೆಗೆದಾಗ ಒಬ್ರು ವಯಸ್ಸಾದ ಅಮ್ಮ ಬಂದು ನಿಂತಿದ್ರು. ಯಾರಮ್ಮ ವೈದೇಹಿ? ಯಾರೋ ವಯಸ್ಸಾದ ಅಜ್ಜಿ ಬಂದಿದ್ದಾರೆ ಅತ್ತೆ, ಯಾರು ಅಂತ ಗೊತ್ತಿಲ್ಲ. ವಯಸ್ಸಾದ ಅಜ್ಜಿನ ಯಾರಾಗಿರ್ಬೋದು? ಶಾರದಮ್ಮ ಬಂದು ಅವರನ್ನು ನೋಡಿದ್ರು. ನೋಡಿದ ತಕ್ಷಣ ಆಶ್ಚರ್ಯಪಟ್ರು. ಇವ್ರು ನನ್ನ ದೂರದ ಸಂಬಂಧಿಕರಮ್ಮ, ನನಗೆ ಅತ್ತೆ ಆಗ್ಬೇಕು. ಹೊರಗಡೆನೆ ನಿಲ್ಸಿ ಮಾತಾಡ್ತೀರಾ ಅಥವಾ ಮನೆಯೊಳಗೆ ಕರಿತೀರಾ? ಆ ಅತ್ತೆ ಬನ್ನಿ ಬನ್ನಿ ಅತ್ತೆ, ಮನೆಯೊಳಗೆ ಬನ್ನಿ. ಈ ಹುಡುಗಿನ ಸುಧಾಕರ್ ಪ್ರೀತಿ ಮಾಡಿ ಮದ್ವೆ ಮಾಡ್ಕೊಂಡವಳು ಹಾಗೆ ಅಂತ ಮೇಲಿಂದ ಕೆಳಗೆ ತನಕ ನೋಡಿ ಕೇಳಿದ್ಲು. ಹೌದತ್ತೆ, ಇವಳೇ ಆ ಹುಡುಗಿ. ಹೌದು, ನಿಮಗೆ ಮನೆ ಅಡ್ರೆಸ್ ಹೆಂಗ್ ಗೊತ್ತಾಯ್ತು? ಮೊನ್ನೆ ತನಕ ವಿನೋದ್ ಅಂಜಲಿ ಇದ್ರಲ್ವಾ, ಅವರೇ ನಿನ್ ಮನೆ ಅಡ್ರೆಸ್ ಹೇಳಿದ್ರು. ಇಷ್ಟು ದಿನ ನಿನ್ ಮನೆ ಅಡ್ರೆಸ್ ಗೊತ್ತಿಲ್ದೆ ಈ ಕಡೆ ಬರ್ಲಿಕ್ಕಾಗಿಲ್ಲ, ಇವಾಗ ಗೊತ್ತಾಯ್ತಲ್ವಾ, ಅದಕ್ಕೆ ನೋಡ್ಕೊಂಡೋಗೋಣ ಅಂತ ಬಂದೆ. ಸರಿ ಅತ್ತೆ, ನೀವ್ ಹೋಗಿ ರೆಸ್ಟ್ ಮಾಡಿ, ಅಡುಗೆ ಎಲ್ಲ ಮಾಡಿ ಕರಿತೀನಿ. ಸರಿ ಅಮ್ಮ, ನಾನ್ ಕೂಡ ಹೋಗಿ ಸ್ನಾನ ಮಾಡಿ ಬರ್ತೀನಿ. ಶಾರದಮ್ಮ ವೈದೇಹಿನ ಅಡುಗೆ ಮನೆಗೆ ಕರ್ಕೊಂಡೋದ್ರು.
ಅತ್ತೆ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ, ಒಬ್ರು ಹೋದ್ರೆ ಒಬ್ರು ಬರ್ತಾರೆ. ನೀನೇನು ಚಿಂತೆ ಮಾಡ್ಬೇಡ ಕಣಮ್ಮ, ಇವ್ರು ವಿನೋದ್ ಅಂಜಲಿ ರೀತಿ ಇಲ್ಲ, ತುಂಬಾ ದಿನ ಇರಲ್ಲ. ನೀನು ಅಡಿಗೆ ಮಾಡು, ನಾನು ಕೂಡ ನಿಂಗೆ ಸಹಾಯ ಮಾಡ್ತೀನಿ. ಹೀಗೆ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಅಡಿಗೆಯನ್ನು ಮಾಡಲಾರಂಭಿಸಿದ್ರು. ಅಜ್ಜಿ ಬನ್ನಿ ಊಟ ಮಾಡಿ. ಆಗ ಅಜ್ಜಿ ಬಂದ್ರು. ಏನಮ್ಮ ಅಡಿಗೆ ಮಾಡಿದೀಯಾ? ನೀವು ಬಂದ್ರಿ ಅಂತ ಮೀನ್ ಸಾರು ಮಾಡ್ದೆ. ಮೀನ್ ಸಾರ ಬೇಗ ಬಡಿಸಮ್ಮ. ಹೀಗೆ ವೈದೇಹಿ ಬಡಿಸ್ತಾ ಇದ್ಲು. ಅಜ್ಜಿ ಹಸಿವಿನಿಂದ ಎರಡು ಕೈಯಿಂದ ಬಾಚಿ ಬಾಚಿ ತಿಂತಾ ಇದ್ರು. ಅದನ್ನು ನೋಡಿ, ಎಲ್ಲಮ್ಮ ಅತ್ತೆ, ಮೀನು ಸತ್ತೋಗಿದೆ, ಎಲ್ಲೂ ಓಡೋಗಲ್ಲ, ನಿಧಾನವಾಗಿ ಊಟ ಮಾಡಿ. ಅದೆಲ್ಲ ನನಗೆ ಗೊತ್ತು ಕಣೆ, ನನಗೆ ಮೀನ್ ಸಾರು ಅಂದ್ರೆ ತುಂಬಾ ಜೀವ. ಹಾಗೆ ಹೇಳಿದಾಗ ವೈದೇಹಿ ಬಡಿಸ್ತಾನೇ ಇದ್ಲು. ಅಜ್ಜಿ ಊಟವನ್ನೆಲ್ಲ ಮಾಡಿದ ನಂತರ, ಅಮ್ಮ ವೈದೇಹಿ, ಇನ್ನು ಸ್ವಲ್ಪ ಊಟ ಹಾಕಮ್ಮ. ಇನ್ನೆಲ್ಲಿಂದ ಊಟ? ಊಟ ಎಲ್ಲಿದೆ, ಸಾರೆಲ್ಲಿದೆ? 4 ಜನ ತಿನ್ನೋದು ನೀವೊಬ್ರೇ ಖಾಲಿ ಮಾಡಿದ್ರಿ. ಇಷ್ಟು ಸಾರು 4 ಜನಕ್ಕೋಸ್ಕರ ಮಾಡಿದ್ದ? ಹೌದು ಅಜ್ಜಿ, ಇದೇ ನನ್ ಮನೆಯಲ್ಲಿ ನನ್ ಸೊಸೆ 2 ಕೆಜಿ ಮೀನ್ ಸಾರು ಮಾಡ್ತಾಳೆ. ಒಬ್ಬೊಬ್ರಿಗೆ 2 ಕೆಜಿ ಅಂತ ತುಂಬಾ ತುಂಬಾ ಮಾಡಿ ತಿಂತೀವಿ. ಇಲ್ಲಿ ಇಷ್ಟೇ ಮಾಡಿ ಎಲ್ರಿಗೂ ಅಂತಿದ್ದೀಯಾ? ಸರಿ ಅಜ್ಜಿ, ಇದು ಒಂದು ಹೊತ್ತು ತಡ್ಕೊಳ್ಳಿ, ಸಂಜೆ ಹೊತ್ತಿಗೆ ಚೆನ್ನಾಗಿ ಅಡ್ಗೆ ಮಾಡಿ ಹಾಕ್ತೀನಿ. ಸರಿ ಕಣಮ್ಮ, ಇದು ಒಂದೊತ್ತು ನಾನು ಸುಮ್ಮನೆ ಇರ್ತೀನಿ, ಆದ್ರೆ ಪ್ರತಿ ಹೊತ್ತಿಗೂ ಇದೇ ರೀತಿ ಅಡಿಗೆ ಮಾಡಿ ಕೊಡ್ಬೇಡ. ಆಮೇಲೆ ಹೀಗೇನೆ ಅಡಿಗೆ ಮಾಡಿ ಕೊಟ್ರೆ ನಮ್ಮ ಸಂಬಂಧಿಕರ ಬಳಿ ಹೋಗಿ ವಯಸ್ಸಾದ ಹೆಂಗ್ಸು ನನಗೇನೆ ಹೊಟ್ಟೆ ತುಂಬಾ ಊಟ ಹಾಕಿಲ್ಲ ಅಂತ ಹೇಳ್ತೀನಿ. ಅಯ್ಯೋ ಬೇಡ ಅಜ್ಜಿ, ಖಂಡಿತ ಮಾಡ್ಕೊಡ್ತೀನಿ ಹಾಗೆ ಅಂತ ವೈದೇಹಿ ಹೇಳಿದಾಗ, ಹಾಗೆ ಬಾ ನನ್ ದಾರಿಗೆ ಹಾಗೆ ಹೇಳಿ ವೈದೇಹಿ ಹೊಟ್ಟೆ ತುಂಬಾ ಅಡಿಗೆ ಮಾಡಿ ಕೊಡ್ತಾ ಇದ್ಲು. ಆಗ ಎಲ್ಲಮ್ಮ, ಏನೇ ಶಾರದಾ, ಇಲ್ ಬಾರೆ. ಏನತ್ತೆ ಕರೆದ್ರಿ? ನನಗೆ ಕೈಕಾಲು ತುಂಬಾ ನೋವಾಗ್ತಿದೆ, ಸ್ವಲ್ಪ ಹಿಡಿದು ಕೊಡ್ತೀಯಾ? ಆಗ ಶಾರದಾ ಅವಳ ಮನಸ್ಸಲ್ಲಿ, ಈ ಮುದುಕಿ ಹೊಟ್ಟೆ ತುಂಬಾ ಊಟ ಮಾಡಿದಲ್ದೆ ನಾನು ಕೈಕಾಲು ಹಿಡಿದು ಕೊಡ್ಬೇಕಾ? ಒಳ್ಳೆ ಮುದುಕಿ. ಏನೇ ಶಾರದಾ, ಕೈಕಾಲು ಹಿಡಿದು ಕೊಡು ಅಂದ್ರೆ ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ ಏನೇ? ಏನೂ ಇಲ್ಲ ಅತ್ತೆ, ನೀವು ಮಲ್ಕೊಳ್ಳಿ, ನನ್ ಕಾಲು ಅಮುಕ್ತೀನಿ ಹಾಗೆ ಅಂತ ಕೈಕಾಲ್ನ ಅಮುಕ್ತಾ ಇದ್ರು. ಅಷ್ಟರಲ್ಲಿ ಮತ್ತೆ ಯಾರೋ ಬಾಗಿಲನ್ನು ತಟ್ಟಿದ್ರು. ಅಮ್ಮ ವೈದೇಹಿ, ಯಾರೋ ಬಂದಿದ್ದಾರೆ ನೋಡು. ವೈದೇಹಿ ಅನುಮಾನದಿಂದ ಹೋಗಿ ಬಾಗಿಲನ್ನು ತೆಗೆದ್ಲು. ನೋಡಿದ್ರೆ ಅಂಜಲಿ ವಿನೋದ್ ಬಾಗಿಲಲ್ಲಿ ನಿಂತಿದ್ರು. ಅವರನ್ನು ನೋಡಿದ ತಕ್ಷಣ ವೈದೇಹಿ, ಏನಿದು, ಓದೋರು ಮತ್ತೆ ಬಂದ್ಬಿಟ್ಟಿದ್ದಾರೆ ಹಾಗೆ ಅಂತ ಆಲೋಚನೆ ಮಾಡ್ತಿದ್ಲು. ಅಕ್ಕ ಹೇಗಿದ್ದೀರಕ್ಕ? ಚೆನ್ನಾಗಿದ್ದೀನಿ ಅಂಜಲಿ, ನೀನ್ ಹೇಗಿದ್ದೀಯಾ? ಚೆನ್ನಾಗಿದ್ದೀನಕ್ಕ ಹಾಗೆ ಅಂತ ಹೇಳಿ ಮನೆಯೊಳಗೆ ಹೋದ್ರು. ವಿನೋದ್ ಅಂಜಲಿ ಮತ್ತೆ ಬಂದಿರುವುದನ್ನು ನೋಡಿ ಅತ್ತೆ ಸೊಸೆ ಇಬ್ರು, ಇಲ್ ನೋಡಮ್ಮ ವೈದೇಹಿ, ಇವ್ರು ಮತ್ತೆ ಬಂದಿದ್ದಾರೆ ಅಂದ್ರೆ ಅವತ್ ಮಾಡಿದಂಗೆ ಮತ್ತೆ ಮಾಡ್ತಾರೆ ಅನ್ಸುತ್ತೆ. ಮೊದ್ಲೇ ಈ ಮುದುಕಿ ಪಾತ್ರೆ ಪಾತ್ರೆ ತಿಂತಾಳೆ. ಆ ಮುದುಕಿಗೆನೆ ಅಡಿಗೆ ಮಾಡಿ ಹಾಕ್ಲಿಕ್ಕೆ ನಮಗೆ ಕಷ್ಟ. ಅಷ್ಟರಲ್ಲಿ ಇವರಿಬ್ರು ಬಂದಿದ್ದಾರೆ, ಇನ್ನು ಇವ್ರೇನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅತ್ತೆ, ನೀವೇನು ಚಿಂತೆ ಮಾಡ್ಬೇಡಿ, 3 ದಿನ ನೋಡೋಣ. 3 ದಿನ ಆದ್ಮೇಲೆ ಕೂಡ ಇವ್ರು ಹೋಗದಿದ್ರೆ ಉಪ್ಪಿನಕಾಯಿನ ಬಡಿಸೋಣ. ಆ ಸರಿ ಅಮ್ಮ. ಹೀಗೆ 4-5 ದಿನ ಕಳೆಯಿತು. ಮೂವರು ಕೂತಲ್ಲೇ ಕೂತು ಎಲ್ಲವನ್ನೂ ಕೇಳಿ ಕೇಳಿ ತಿಂತಾ ಇದ್ರು. ಅವಳು ಸಹನೆಯನ್ನು ಕಳ್ಕೊಂಡ್ಲು. ಅತ್ತೆ, ನನಗೆ ಆಗೋದಿಲ್ಲ ಇನ್ನೂ ಉಪ್ಪಿನಕಾಯಿಯಲ್ಲಿ ಅಡಿಗೆ ಮಾಡದೆ. ಸರಿ ಅಮ್ಮ, ಹಾಗೇನೇ ಮಾಡು, ಇಲ್ಲದಿದ್ರೆ ನೀನೇನ್ ಮಾಡ್ತೀಯಾ? ಹೀಗೆ ಉಪ್ಪಿನಕಾಯಲ್ಲೇ ಊಟ ಕೊಡೋಣ ಅಂತ ಎಲ್ಲರೂ ಬಂದು ಟೇಬಲ್ ಮೇಲೆ ಕೂತ್ರು. ಅಜ್ಜಿ ಮೊದಲು ಊಟವನ್ನು ನೋಡಿದ್ರು. ಏನಮ್ಮ ಶಾರದಾ, ಎಷ್ಟೋ ವರ್ಷಗಳ ನಂತರ ನಿನ್ ಮನೆಗೆ ಬಂದ್ರೆ ಬಂದಿರುವ ಸಂಬಂಧಿಕರಿಗೆ ಉಪ್ಪಿನಕಾಯಲ್ಲಿ ಊಟ ಕೊಡ್ತೀಯಾ? ಹೀಗೆ ಉಪ್ಪಿನಕಾಯಿ ಕೊಟ್ಟು ನಮ್ಗೆ ಅವಮಾನ ಮಾಡ್ತೀಯಾ? ಹಾಗೆಲ್ಲ ಏನೂ ಇಲ್ಲ ಅಜ್ಜಿ, ಮನೆಯಲ್ಲಿ ವಸ್ತುಗಳೆಲ್ಲ ಖಾಲಿಯಾಗಿದೆ, ಅದ್ರಿಂದನೇ ತರಕಾರಿ ತಗೊಳ್ಳಿಕ್ಕೆ ಹಣ ಇಲ್ಲದೆ ಉಪ್ಪಿನಕಾಯಿ ಹಾಕ್ತಾ ಇದ್ದೀನಿ. ಇಲ್ಲ ಅಜ್ಜಿ, ಇವರು ನಾವು ಆವತ್ತು ಬಂದಾಗ ಕೂಡ ಇದೇ ರೀತಿ ಮಾಡಿದ್ದು. ಇವರಿಗೆ ಸಂಬಂಧಿಕರು ಅಂದ್ರೆ ಹಾಗೇನೆ. ಹೌದಾ, ಹಾಗೆ ಮಾಡ್ತಾ ಇದ್ರಾ? ಏನ್ ಶಾರದಾ, ಇಷ್ಟು ವರ್ಷ ನಿನ್ ಮನೆಗೆ ಸಂಬಂಧಿಕರು ಯಾರು ಬರ್ತಾ ಇರ್ಲಿಲ್ಲ, ಇವಾಗ ಬರ್ತಾ ಇದ್ರೆ ಯಾಕೆ ಹೀಗೆ ಮಾಡ್ತಾ ಇದ್ದೀಯಾ? ಅಯ್ಯೋ ಅತ್ತೆ, ಹಾಗೆಲ್ಲ ಏನೂ ಇಲ್ಲ. ಸುಧಾಕರ್ನಿಗೆ ಇನ್ನೂ ಸಂಬಳ ಬರ್ಲಿಲ್ಲ, ಅದ್ರಿಂದನೇ ವಸ್ತುಗಳನ್ನ ತಗೊಳ್ಳಿಕ್ಕೆ ಹಣ ಇಲ್ದೆ ಹೀಗೆ ಉಪ್ಪಿನಕಾಯಿನ ಮಾಡಿ ಕೊಟ್ಟಿದ್ದು. ಆ ಸಂಬಳ ಸಿಗದಿದ್ರೆ ಸಾಲ ತಗೋಬೇಕು. ಏನಮ್ಮ ವೈದೇಹಿ, ನಿನ್ನ ಅತ್ತೆಗಂತೂ ಗೊತ್ತಾಗ್ತಾ ಇಲ್ಲ, ನಿನಗೂ ಗೊತ್ತಾಗಲ್ವಾ? ಈ ಮನೆ ಸೊಸೆ ನೀನು ಬಂದವ್ರನ್ನ ಹೀಗೇನ ನೋಡೋದು? ಅಯ್ಯೋ ಅತ್ತೆ, ಇದು ಒಂದೊತ್ತು ಊಟ ಮಾಡಿ, ಸಂಜೆ ಸಾಲ ಮಾಡಿಯಾದ್ರೂ ನಿಮ್ಗೆ ಏನಾದ್ರೂ ತಂದು ಮಾಡಿ ಕೊಡ್ತೀವಿ. ಹೀಗೆ ಗತಿ ಇಲ್ಲದವ್ರಂಗೆ ನಮಗೆ ಉಪ್ಪಿನಕಾಯಲ್ಲಿ ಊಟ ಕೊಟ್ಟಿದ್ಯಲ್ಲ ಹಾಗೆ ಅಂತ ಹೇಳಿ ಊಟ ಮಾಡ್ತಾ ಇದ್ರು ಅತ್ತೆ ಸೊಸೆ. ಅವರು ಊಟ ಮಾಡಿದ ನಂತರ, ಅತ್ತೆ ಇವಾಗ ಇವರು ಹೀಗೇನೆ ಹೇಳ್ತಾರಲ್ವಾ, ಇದಕ್ಕೇನಾದ್ರೂ ಒಂದು ದಾರಿ ನೋಡೋಣ. ಹೀಗೆ ಅವಳಿಗೆ ಬಂದಿರುವ ಐಡಿಯಾ ಬಗ್ಗೆ ಹೇಳಿದ್ಲು. ಆ ಐಡಿಯಾ ಶಾರದನಿಗೂ ಕೂಡ ತುಂಬಾ ಇಷ್ಟವಾಗಿತ್ತು. ಅತ್ತೆ, ನಾಳೆನೇ ಈ ವಿಷಯವನ್ನು ಅಮಲು ಮಾಡೋಣ, ಅವ್ರಿಗೂ ನಾನು ಹೇಳ್ತೀನಿ. ಸರಿ ಅಮ್ಮ. ಒಂದು ರೂಮಲ್ಲಿ ಶಾರದಮ್ಮ ಒಂದು ಕಡೆ, ಇನ್ನೊಂದು ರೂಮಲ್ಲಿ ವೈದೇಹಿ ಸುಧಾಕರ್ ಮತ್ತೊಂದು ಕಡೆ ಮಲಗಿ ಚೆನ್ನಾಗಿ ನಿದ್ರೆ ಮಾಡ್ತಿದ್ರು. ಎಲ್ಲಮ್ಮ, ವಿನೋದ್, ಅಂಜಲಿ 3 ಜನ ವೈದೇಹಿ ಇನ್ನೂ ಕಾಫಿ ಕೊಟ್ಟಿಲ್ಲ ಅಂತ ಅವಳ ರೂಮಿಗೆ ಬಂದ್ರು. ಅಮ್ಮ ವೈದೇಹಿ, ಏನಮ್ಮ ಇಷ್ಟೊತ್ತಾದ್ರೂ ಮಲಗಿದೀಯಾ? ಆ ಅಜ್ಜಿ, ನಮ್ಮ ಸುಧಾಕರ್ ಇನ್ನೂ ಟೈಮ್ ಆದ್ರೂ ಕೆಲ್ಸಕ್ಕೆ ಹೋಗ್ಲೇ ಇಲ್ವಲ್ಲ, ನೀನು ಕೂಡ ಇಷ್ಟೊತ್ತಾದ್ರೂ ಹಾಗೇನೆ ಮಲ್ಕೊಂಡಿದ್ದೀಯಾ? ಏನೋ ಗೊತ್ತಿಲ್ಲ ಅಜ್ಜಿ, ಕೈಕಾಲೆಲ್ಲ ತುಂಬಾ ನೋವಾಗ್ತಿದೆ, ಏನು ಅಂತ ಗೊತ್ತಿಲ್ಲ ಅಜ್ಜಿ. ಅವ್ರಿಗೂ ಹಾಗೇ ಇದೆ, ಏನೋ ಅಂಟು ರೋಗ ಅನ್ಸುತ್ತೆ, ಅವ್ರಿಗೂ ಶೀತ ಜ್ವರ ಜಾಸ್ತಿ ಆಗಿದೆ. ನನಗೆ ಆರೋಗ್ಯ ಸರಿಯಾಗೋ ತನಕ ಅತ್ತೆ ಅಡಿಗೆ ಮಾಡ್ತಾರೆ ಹಾಗೆ ಅಂತ ಹೇಳಿದ ತಕ್ಷಣ ಶಾರದನ್ ರೂಮಿಗೆ ಹೋದ್ರು. ಶಾರದ ಕೂಡ ಕಂಬಳಿನ ಹೊದ್ಕೊಂಡು ಅಕ್ಷಿ ಮಾಡುತ್ತಾ ಶೀತದಲ್ಲಿ ನಡುಗ್ತಾ ಇದ್ಲು. ಏನೇ ಹಾಗೆ ನಡುಗ್ತಿದೀಯಾ? ನಿನ್ನೆ ರಾತ್ರಿಯಿಂದ ಶೀತ, ಜ್ವರ, ವಾಂತಿ ಹಾಗೆ ಅಂತ ಶಾರದಮ್ಮ ಕೂಡ ವೈದೇಹಿ ಹೇಳಿದ ಹಾಗೇನೆ ಹೇಳಿದ್ರು.
ಅವರ ಮಾತನ್ನು ಕೇಳಿದ ತಕ್ಷಣ ಮೂವರಿಗೂ ಆಶ್ಚರ್ಯವಾಯಿತು. ಇವರು ಮೂರು ಜನಕ್ಕೆ ಒಂದೇ ಸಲ ಶೀತ ಜ್ವರ ಬಂದಿದೆ ಅಂದ್ರೆ ಇದೇನೋ ಅಂಟು ರೋಗನೇ. ಹೌದಜ್ಜಿ, ಹಾಗೆ ಅನ್ಸುತ್ತೆ. ಮೊದ್ಲು ನಾನೇ ವಯಸ್ಸಾದವಳು, ನನಗೆ ಏನಾದ್ರೂ ಆದ್ರೆ ನೋಡ್ಕೊಳಕ್ಕೂ ಯಾರೂ ಇಲ್ಲ. ಅಮ್ಮೋ, ನನ್ ಮೊದ್ಲು ಇಲ್ಲಿಂದ ಹೊರಟೋಗ್ಬೇಕು. ಇವರ ಊಟಕ್ಕೋಸ್ಕರ ಇಲ್ಲೇ ಕಾಯ್ತಾ ಇದ್ರೆ ಆಮೇಲೆ ಏನಾದ್ರೂ ಕಾಯಿಲೆ ಬರುತ್ತೆ. ಹಾಗೆ ಹೇಳಿ ಅಜ್ಜಿ ಅಲ್ಲಿಂದ ಹೊರಟೇ ಹೋದ್ರು. ಅಯ್ಯೋ ಅಜ್ಜಿ, ನಿಮ್ ಜೊತೆ ನಾವು ಕೂಡ ಬರ್ತೀವಿ ಹಾಗೆ ಅಂತ ಹೇಳಿ ಒಬ್ಬರ ಹಿಂದೆ ಒಬ್ಬರು ಬ್ಯಾಗನ್ನು ತೆಗೆದುಕೊಂಡು ಹೊರಟೇ ಹೋದ್ರು. ಅವರ ಪ್ಲಾನ್ ಸಕ್ಸಸ್ ಆದ ಕಾರಣ ಅತ್ತೆ ಸೊಸೆ ಇಬ್ರು ಸಂತೋಷಪಟ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆಯ ಕಥೆಯೊಂದಿಗೆ ಪುನಃ ನೋಡೋಣ. ಒಂದು ಗ್ರಾಮದಲ್ಲಿ ಒಂದು ಸಣ್ಣ ಕುಟುಂಬ ಇತ್ತು. ಭೂಷಣ್, ಶಾರದಾ ಅವರ ಮಗನಾದ ಕುಮಾರನ ಜೊತೆಗೆ ಸೊಸೆಯಾದ ವೈದೇಹಿ ಜೊತೆ ವಾಸ ಮಾಡ್ತಿದ್ರು. ಮನೆಯಲ್ಲಿ ಎಲ್ಲರೂ ಅವರವರ ಕೆಲಸ ಮಾಡಿದ್ರೆ ವೈದೇಹಿ ಮಾತ್ರ ಯಾವಾಗ್ಲೂ ಮೊಬೈಲನ್ನು ಕೈಯಲ್ಲಿ ಇಟ್ಕೊಂಡೇ ಇರ್ತಿದ್ಲು. ಅವಳ ಸೋಮಾರಿತನದಿಂದ ಅವಳ ಪ್ರೀತಿಯನ್ನೇ ಅವಳು ಕಳ್ಕೊಳ್ತಾ ಇದ್ಲು. ವೈದೇಹಿ ಬೆಳಿಗ್ಗೆ 9 ಗಂಟೆಯಾದ್ರೂ ನಿದ್ರೆಯನ್ನು ಮಾಡ್ತಾನೆ ಇರ್ತಿದ್ಲು. ಇಲ್ ನೋಡಮ್ಮ ವೈದೇಹಿ, ಗಂಟೆ ಬೆಳಿಗ್ಗೆ 9 ಗಂಟೆ ಆಯಿತು, ಇಷ್ಟೊತ್ತು ಮಲ್ಕೊಂಡೇ ಇದ್ರೆ ಏನಿದೀ ಸೋಮಾರಿತನ? ಹೀಗೆ ಶಾರದಮ್ಮ ಎಷ್ಟೇ ಕರಿತಾ ಇದ್ರೂ ವೈದೇಹಿ ಮಲಗಿ ನಿದ್ರೆ ಮಾಡ್ತಿದ್ಲು. ಶಾರದಮ್ಮನಿಗೆ ಕೋಪ ಬಂದು ಅವಳ ಕಂಬ್ಳಿನ ಎಳೆದ್ರು. ವೈದೇಹಿಗೆ ಕೋಪ ಬಂತು. ಇಲ್ ನೋಡಮ್ಮ, ಈ ಮನೆ ಸೊಸೆ ನೀನು, ಬೆಳಿಗ್ಗೆ ಎದ್ದು ಎಲ್ಲ ಕೆಲ್ಸವನ್ನು ನೀನೇ ತಾನೇ ಮಾಡ್ಬೇಕು. ಹೀಗೆ ಸೋಮಾರಿತನದಿಂದ ಮಲ್ಕೊಂಡಿದ್ರೆ ಚೆನ್ನಾಗಿದ್ಯಾ? ನಾನ್ ಯಾಕತ್ತೆ ಕೆಲ್ಸ ಮಾಡ್ಬೇಕು? ನಮ್ ತಂದೆ ನಾನ್ ಯಾವ ಕೆಲ್ಸ ಮಾಡ್ಬಾರ್ದು ಅಂತ ತಾನೇ ವರದಕ್ಷಿಣೆ ಎಲ್ಲ ಕೊಟ್ಟು ಮದ್ವೆ ಮಾಡ್ಸಿದ್ದು. ನನ್ಗೆ ಕೆಲ್ಸ ಮಾಡಕ್ಕೆ ಕೂಡ ಒಬ್ಬರನ್ನ ಇಟ್ಟಿದ್ರಲ್ವಾ, ಇನ್ನು ನಾನ್ ಯಾಕೆ ಕೆಲ್ಸ ಮಾಡ್ಬೇಕು? ಆ ಮಾತನ್ನು ಹೇಳಿದ ತಕ್ಷಣ ಶಾರದನಿಗೆ ಕೋಪ ಬಂದು ಏನು ಮಾತನಾಡದೆ ಅಡಿಗೆ ಮನೆಗೆ ಹೋದ್ರು. ಏನಮ್ಮನವ್ರೇ, ನಿಮ್ ಸೊಸೆ ಇಷ್ಟೊಂದು ದುರಂಕಾರದಿಂದ ಮಾತಾಡಿದ್ರು ನೀವು ಏನು ಮಾತಾಡ್ತಾ ಇಲ್ಲ? ನಾನು ಏನಾದ್ರೂ ಕೇಳಕ್ಕೋದ್ರೆ ಅವಳು ಕೊಟ್ಟ ವರದಕ್ಷಿಣೆ ಬಗ್ಗೆ ಮಾತಾಡ್ತಿದ್ದಾಳೆ. ನಾನ್ ಏನ್ ಮಾಡೋದು ಸಾವಿತ್ರಿ? ನನ್ ಮಗ ಹೇಗೋ ಅವಳನ್ನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ, ಇನ್ನು ನಾನೇನ್ ಮಾಡೋದು? ಅಮ್ಮ, ಒಂದಿನ ನಿಮ್ ಮಗನ್ ಜೊತೆ ಹೇಳಿ ಅಮ್ಮ. ಅಯ್ಯೋ, ನನ್ ಮಗ ನನ್ ಮಾತ್ ಕೇಳ್ತಾನ? ಯಾವಾಗ ನೋಡಿದ್ರು ಅವ್ನ್ ಎಂತಿ ಮಾತೆ ಅವನು ಕೇಳೋದು. ಚಿಂತೆ ಮಾಡ್ಬೇಡಿ ಅಮ್ಮನವ್ರೆ, ಒಂದಲ್ಲ ಒಂದಿನ ಅವ್ರ ತಪ್ಪುನ ಅವರು ತಿಳ್ಕೊತಾರೆ. ಆ ದಿನಕ್ಕೋಸ್ಕರನೇ ಕಾಯ್ತಾ ಇದ್ದೀನಿ ಸಾವಿತ್ರಿ. ಹೀಗೆ ದಿನಗಳು ಕಳೀತಾ ಇತ್ತು. 2 ಗಂಟೆಗಳ ನಂತರ ಸೋಫಾ ಮೇಲೆ ಶಾರದಮ್ಮ ಕೂತಿದ್ರು. ಭೂಷಣಂ ಹೊರಗಡೆ ಹೋಗಿ ಆನಂತರ ಮನೆಯೊಳಗೆ ಬಂದ್ರು. ಏನ್ ಶಾರದಾ, ಒಂಥರ ಇದ್ದೀಯಾ? ಯಾರಾದ್ರೂ ಏನಾದ್ರೂ ಹೇಳಿದ್ರಾ? ನನ್ ಚಿಂತೆಯೆಲ್ಲ ನಮ್ಮ ವೈದೇಹಿ ಇದ್ದಾಳಲ್ವಾ, ಅವಳ ಬಗ್ಗೆನೇ. ಯಾಕೆ ಶಾರದಾ, ಏನಾದ್ರೂ ಹೇಳಿದ್ಲಾ? ಏನು ಇಲ್ಲ ರೀ, ಎಲ್ಲ ಮನೆ ಕೆಲ್ಸನ ನನ್ ಕೈಯಲ್ಲೇ ಮಾಡಿಸ್ತಾಳೆ. ನಮ್ಮ ಮಗನ್ ಜೊತೆ ಹೇಳಿದೀಯಾ? ಒಂದ್ಸಲ ಹೇಳಿ ನೋಡ್ಬೇಕ್ರಿ. ತನ್ನ ಮಗನ ಜೊತೆ ತನ್ನ ಸೊಸೆ ಬಗ್ಗೆ ಹೇಳ್ಬೇಕು ಅಂತ ಇದ್ಲು. ಸುಧಾಕರ್ ಹಾಲಲ್ಲಿ ಕೂತಿದ್ದ. ಅಪ್ಪಾ ಸುಧಾಕರ!
ಹೇಳಿಯಮ್ಮ, ಏನಮ್ಮ? ಅಪ್ಪ ಸುಧಾಕರ, ಏನೂ ಇಲ್ಲ ಕಣೋ, ನನಗೆ ಮನೆ ಕೆಲಸ ಮಾಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತಿದೆ. ವೈದೇಹಿ ಯಾವಾಗ ನೋಡಿದ್ರು ಫೋನ್ನ ಕೈಯಲ್ಲಿಟ್ಕೊಂಡು ಕೂತ್ಕೋತಾಳೆ. ಅಮ್ಮ, ವೈದೇಹಿ ಮದ್ವೆ ಮುಂಚೆನೆ ಹೇಳಿದಾಳೆ ಅಲ್ವಾ, ಮದ್ವೆ ಆದ್ಮೇಲೆ ಯಾವ ಕೆಲಸ ಮಾಡೋದಿಲ್ಲ ಅಂತ. ಇವಾಗ ಮಾಡು ಅಂದ್ರೆ ಹೇಗಮ್ಮ? ಅವ್ರ ತಂದೆ ವರದಕ್ಷಿಣೆ ಜಾಸ್ತಿ ಕೊಟ್ಟಿದ್ದಾರೆ, ತನ್ನ ಮಗಳ ಜೊತೆ ಯಾವ ಕೆಲಸ ಮಾಡಿಸ್ಬಾರ್ದು ಅಂತ ಕೂಡ ಹೇಳಿದಾರೆ ಅಲ್ವಾ? ಇವಾಗ ನಾವು ಅವಳನ್ನ ಕೆಲಸ ಮಾಡಿಸೋದು ಹೇಗಮ್ಮ ಸರಿ? ಏನಪ್ಪ ಹೀಗೆ ಮಾತಾಡ್ತಿದ್ದೀಯಾ? ಹಾಗೆ ಹೇಳುವಾಗ ವೈದೇಹಿ ಅಲ್ಲಿಗೆ ಬಂದ್ಲು. ಅಮ್ಮ, ವೈದೇಹಿ ಬರ್ತಾ ಇದ್ದಾಳೆ, ನೀವೇನು ಮಾತಾಡ್ಬೇಡಿ. ಆ ಸರಿಯಪ್ಪ. ಏನು ಅಮ್ಮ ಮಗ ಸೇರಿ ಏನೋ ಮಾತಾಡ್ತಾ ಇದ್ದೀರಾ? ಏನೂ ಇಲ್ಲ ವೈದೇಹಿ, ಅಮ್ಮ ಇವತ್ತು ಅಡಿಗೆ ಏನ್ ಮಾಡೋದು ಅಂತ ಕೇಳಿದ್ರು ಅಷ್ಟೇ. ಓಹೋ ಹೌದಾ, ಅಡಿಗೆ ಬಗ್ಗೆನಾ ನನ್ ಬಗ್ಗೆನಾ? ಛೆಛೆ, ನಿನ್ ಬಗ್ಗೆ ಅಮ್ಮ ಏನ್ ವೈದೇಹಿ ಹೇಳ್ತಾರೆ? ಅತ್ತೆ, ನನಗೆ ಚಿಕನ್ ತಿನ್ಬೇಕು ಅನ್ಸುತ್ತೆ, ಅದೇ ಸಾರನ್ನ ಮಾಡ್ಕೊಡಿ. ಚಿಕನ್ ಮನೆಯಲ್ಲಿ ಇಲ್ಲಮ್ಮ, ತಂದು ಮಾಡ್ಕೊಡಿ ಅತ್ತೆ. ಆ ಸರಿಯಮ್ಮ, ನೀನ್ ಕೇಳ್ದೆ ಅಲ್ವಾ, ತಂದು ಮಾಡ್ಕೊಡ್ತೀನಿ. ಶಾರದಾ ಟೌನಿಗೆ ಹೋಗಿ ಚಿಕನ್ನ ತಂದು ಅಡಿಗೆ ಮಾಡ್ತಾ ಇದ್ಲು. ಅತ್ತೆ, ಇನ್ನು ಎಷ್ಟೊತ್ತು? ಊಟ ಮಾಡದಿದ್ರೆ ನನಗೆ ಕೆಲ್ಸಗಳೇ ನಡೆಯೋದಿಲ್ಲತ್ತೆ. ಆ ತರ್ತಾ ಇದ್ದೀನಮ್ಮ ಹಾಗೆಂತ ಹೇಳಿ ಶಾರದಾ ಅವರ ಮನ್ಸೊಳಗೆ ಹೀಗೆ ಆಲೋಚನೆ ಮಾಡಿದ್ರು. ಊಟದ ಸಮಯಕ್ಕೆ ಮಾತ್ರ ಇವಳಿಗೆ ಅತ್ತೆ ಯೋಚನೆಗೆ ಬರೋದು, ಆ ನಂತರ ಅತ್ತೆ ಯಾವಾಗ್ಲೂ ಇವಳಿಗೆ ಕೆಲ್ಸದವಳಂಗೆ ಕಾಣೋದು. ಹಾಗೆ ಅಂದುಕೊಂಡು ವೈದೇಹಿಗೆ ಊಟವನ್ನು ತೆಗೆದುಕೊಂಡು ಹೋದ್ರು. ಒಂದು ದಿನ ಶಾರದಮ್ಮನಿಗೆ ಅನಾರೋಗ್ಯವಾಗಿತ್ತು. ವೈದೇಹಿ ಎದ್ದೇಳುವ ಸಮಯದಲ್ಲಿ ಶಾರದಮ್ಮ ಮಲಗಿದ್ರು. ಅತ್ತೆ, ನನಗೆ ಬೆಳಿಗ್ಗೆ ಎದ್ದ ತಕ್ಷಣ ಕಾಫಿ ಕುಡಿಯುವ ಅಭ್ಯಾಸ, ಆದ್ರೆ ಯಾಕೆ ನೀವಿವತ್ತು ಕಾಫಿ ಕೊಡ್ಲಿಲ್ಲ? ಆಗ ಶಾರದಮ್ಮ ಆಯಾಸದಿಂದ, ಅಮ್ಮ ವೈದೇಹಿ, ನನಗಿವತ್ತು ಆರೋಗ್ಯ ಸರಿ ಇಲ್ಲ, ನೀನೇ ಸ್ವಲ್ಪ ಕಾಫಿ ಹಾಕೊಂಡ್ ಕುಡಿಬೋದಾ? ಅತ್ತೆ, ನಿಮಗೆ ಆರೋಗ್ಯ ಸರಿ ಇಲ್ಲ ಅಂದ್ರೆ ನಾನೇನ್ ಮಾಡೋದು? ನನಗೆ ಕಾಫಿ ಬೇಕು, ನನಗೆ ಕಾಫಿ ಎಲ್ಲ ಮಾಡಕ್ಕಾಗಲ್ಲ ಹಾಗೆ ಅಂತ ಹುಷಾರಿಲ್ದೇ ಇರುವ ಅತ್ತೆಯ ಜೊತೆನೇ ಹೇಳಿದ್ಲು. ಆಗ ಶಾರದಾ ಆಗದಿದ್ರು ಹೋಗಿ ಕಾಫಿ ಮಾಡಿ ಕೊಟ್ರು. ಅದನ್ನು ನೋಡಿ ಭೂಷಣಂಗೆ ತುಂಬಾ ಕೋಪ ಬಂತು. ಏನ್ ಶಾರದಾ, ನಿನಗೆ ಆರೋಗ್ಯ ಸರಿ ಇಲ್ಲ, ಆದ್ರೂ ಕೂಡ ನೀನೇ ಅಡಿಗೆ ಮಾಡ್ಬೇಕಾ? ಏನ್ರಿ ಮಾಡೋದು, ಆಗದಿದ್ರು ನಾನೇ ಮಾಡ್ಬೇಕಲ್ವಾ, ಸಾವಿತ್ರಿ ಕೈಯಲ್ಲಿ ಮಾಡ್ಸಕ್ಕಾಗಲ್ಲ ರೀ. ವೈದೇಹಿಗೆ ನಾವ್ ಈ ಮನೆಯಲ್ಲಿ ಇರೋದು ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ನಮ್ಗೆ ತುಂಬಾ ಕಷ್ಟ ಕೊಡ್ತಿದ್ದಾಳೆ. ಅವಳು ಮಾತ್ರ ಯಾವಾಗ್ಲೂ ಮಲ್ಕೊಂಡು ಮೊಬೈಲ್ ನೋಡ್ತಿರ್ತಾಳೆ. ಮಗನ್ನ ಬಿಟ್ಟು ನಮ್ಮಿಂದ ಹೋಗಕ್ಕೇನೆ ಆಗ್ತಾ ಇಲ್ಲ ತಾನೆ. ಸರಿ, ಇವತ್ತೊಂದಿನ ಮನೆಯಲ್ಲಿ ಸಾವಿತ್ರಿನೇ ಅಡಿಗೆ ಮಾಡ್ಲಿ, ನೀನೋಗ್ ಮಲ್ಕೋ. ಮನೆಯನ್ನು ಶುದ್ಧ ಮಾಡ್ತಾ ಇರುವ ಸಾವಿತ್ರಿಯನ್ನು ಕರೆದ್ರು ಭೂಷಣ್. ಅಯ್ಯ, ಏನಯ್ಯ ಕರೆದ್ರಿ? ಸಾವಿತ್ರಿಗೆ ಅನಾರೋಗ್ಯ ಸರಿ ಇಲ್ಲ, ನೀವು ಬೇಗ ಬಂದು ಅಡಿಗೆ ಮಾಡಿ. ವೈದೇಹಿ ಅಮ್ಮನಿಗೆ ಗೊತ್ತಾದ್ರೆ ನನ್ನ ಬೈತಾರಯ್ಯ. ಅದೆಲ್ಲ ನಾನ್ ನೋಡ್ಕೋತೀನಿ, ನೀವು ಬಂದು ಮೊದ್ಲು ಅಡಿಗೆ ಮಾಡಿ. ಸಾವಿತ್ರಿ ಏನು ಮಾತನಾಡದೆ ಬಂದು ಅಡಿಗೆ ಮಾಡಲಾರಂಭಿಸಿದ್ಲು. ಶಾರದಾ, ನೀನ್ ಬಂದು ಮಲ್ಕೋ, ಸೊಸೆ ಜೊತೆ ಇವತ್ ನಾನ್ ಮಾತಾಡ್ತೀನಿ, ನೀನೇನ್ ಕೆಲ್ಸ ಮಾಡ್ಬೇಡ. ಆ ಸರಿ ರೀ. ಶಾರದಮ್ಮ ಹೋಗಿ ಮಲ್ಕೊಂಡ್ರು. ಮಧ್ಯಾಹ್ನವಾಯಿತು. ವೈದೇಹಿ ಊಟವನ್ನು ತಂದುಕೊಡ್ಲಿಕ್ಕೆ ಅತ್ತೆಯನ್ನು ಕರೆದ್ಲು. ಸಾವಿತ್ರಿ ವೈದೇಹಿಗೆ ಊಟವನ್ನು ತಂದುಕೊಟ್ಲು. ಅದೇನು ಸಾವಿತ್ರಿ, ನೀನ್ ತರ್ತಾ ಇದ್ಯಾ, ನಮ್ಮ ಅತ್ತೇನ್ ಮಾಡ್ತಿದ್ದಾರೆ? ಅಮ್ಮ, ಅದು ಅಮ್ಮನವರಿಗೆ ಆಗ್ತಾ ಇಲ್ಲ ಅಂತ ಅಯ್ಯನೇ ನನ್ ಜೊತೆ ಮಾಡಕ್ ಕೇಳಿದ್ರು, ಅದಕ್ಕೆ ನಾನ್ ಮಾಡಿ ತಂದೆ. ಸಾವಿತ್ರಮ್ಮ ಹೀಗೆ ಹೇಳಿದ ತಕ್ಷಣ ವೈದೇಹಿ ಭೂಷಣಂ ಮತ್ತು ಶಾರದಮ್ಮನ್ ಜೊತೆ ಜಗಳವನ್ನಾರಂಭಿಸಿದ್ಲು. ಅತ್ತೆ, ಇಲ್ ನೋಡಿ, ನಿಮ್ಗೆ ಆರೋಗ್ಯ ಸರಿ ಇದ್ರು ಸರಿ ಇಲ್ಲದಿದ್ರು ನೀವೇ ಅಡಿಗೆ ಮಾಡ್ಬೇಕು. ನನ್ ಗಂಡ ತಾನೇ ಕಷ್ಟಪಟ್ಟು ಕೆಲ್ಸಕ್ಕೋಗಿ ದುಡ್ದು ತಂದಾಕೋದು. ಏನಮ್ಮ ವೈದೇಹಿ, ಹೀಗೆ ಎಲ್ಲ ಮಾತಾಡ್ತಾ ಇದೀಯಾ? ಆರೋಗ್ಯ ಸರಿ ಇಲ್ಲ ಅಂತ ತಾನೇ ಮಲಗಿದ್ದು, ಒಂದಿನನೂ ಸಾವಿತ್ರಿ ಕೈಯಲ್ಲಿ ಅಡಿಗೆ ಮಾಡಿ ತಿನ್ನಲ್ವಾ? ತಕ್ಷಣ ಸುಧಾಕರ್ ಆಫೀಸಿಗೆ ಹೋದವನು ಮನೆಗೆ ಬಂದ. ಬಂದು ಈ ಜಗಳವನ್ನು ನೋಡಿದ. ಮತ್ತೆ ಜಗಳ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರಾ ವೈದೇಹಿ? ನಮ್ಮ ಅಮ್ಮನ್ ಜೊತೆ ಜಗಳ ಮಾಡ್ಬೇಡ ಅಂತ ಎಷ್ಟು ಸಲ ಹೇಳಿದೀನಿ. ಮತ್ತೆ ಇನ್ನೇನ್ರಿ, ಯಾವಾಗ್ಲೂ ಮನೆಯಲ್ಲಿ ಕೂತ್ಕೊಂಡ್ತಾನೆ ಅವ್ರು ತಿಂತಿದ್ದಾರೆ. ಮತ್ತೆ ನೀನೇನ್ ಮಾಡ್ತಾ ಇದೀಯ ವೈದೇಹಿ? ನೀನು ಯಾವಾಗ್ಲೂ ಕೂತ್ಕೊಂಡೆ ಮೊಬೈಲ್ನ ನೋಡ್ಕೊಂಡೇ ತಾನೇ ಇದ್ದೀಯಾ? ನನ್ ತಂದೆ ತಾಯಿ ತಾನೇ ಪ್ರತಿದಿನ ಮನೆಯಲ್ಲಿ ಕಷ್ಟಪಟ್ಟು ಎಲ್ಲ ಕೆಲ್ಸ ಮಾಡೋದು. ನಾನ್ ಯಾಕಿರಿ ಕೆಲ್ಸ ಮಾಡ್ಬೇಕು? ನಮ್ ತಂದೆ ಅಷ್ಟೊಂದು ವರದಕ್ಷಿಣೆ ಕೊಟ್ಟಿದ್ದಾರೆ. ಅಪ್ಪ ಸುಧಾಕರ, ನಮ್ಮಿಂದ ನೀವಿಬ್ರು ಜಗಳ ಮಾಡ್ಕೋಬೇಡಿ, ನಾವಿಬ್ರು ಮನೆ ಬಿಟ್ಟು ಹೊರಟೋಗ್ತೀವಿ. ಹಾಗೆ ಅಂತ ಭೂಷಣ್ ಶಾರದಮ್ಮ ಮನೆಯಿಂದ ಹೊರಟೋಗಲು ಎಲ್ಲ ತೆಗ್ದಿರ್ತಿದ್ರು. ಅಮ್ಮ, ಏನಮ್ಮ ಮಾತಾಡ್ತಾ ಇದ್ದೀರಾ? ನೀವೆಲ್ಲಿಗೋಗೋದು? ನೀವೆಲ್ಲಿಗೂ ಹೋಗ್ಬಾರ್ದು. ಇಲ್ಲಪ್ಪ, ನಮ್ಮಿಬ್ರಿಂದ ನಿಮ್ಮಿಬ್ರ ನಡುವೆ ಜಗಳ ಆಗೋದು ನಮಗಿಷ್ಟ ಇಲ್ಲ. ಹಾಗೆ ಅಂತ ಅವರು ಹೊರಟೋದ್ರು. ಹೋದ್ರೆ ಹೋಗ್ಲಿರಿ, ಅವ್ರು ಮತ್ತೆ ನಮ್ಮತ್ರನೇ ಬರ್ತಾರೆ. ಸುಧಾಕರ್ ಏನು ಮಾತನಾಡದೆ ಮನೆಯೊಳಗೆ ಹೋದ. ಅಂದಿನಿಂದ ವೈದೇಹಿ ಇನ್ನಷ್ಟು ಸೋಮಾರಿಯಾದ್ಲು. ಕೂತಲ್ಲೇ ಕೂತ್ಕೊಂಡು ಮೊಬೈಲ್ ನೋಡ್ತಿದ್ಲು. ಮನೆ ಕೆಲ್ಸದವಳಾದ ಸಾವಿತ್ರಿನೇ ಎಲ್ಲ ಕೆಲ್ಸವನ್ನು ಮಾಡ್ತಾ ಇದ್ಲು. ಒಂದು ದಿನ ವೈದೇಹಿ, ಸಾವಿತ್ರಿ, ನನಗೆ ಸ್ವಲ್ಪ ಕಾಫಿ ತಗೊಂಬಾ. ಆಗ ಸಾವಿತ್ರಿ, ಅಮ್ಮ, ನಾನು ಕೆಲ್ಸ ಮಾಡ್ತಾ ಇದ್ದೀನಿ, ಬಂದು ನೀವೇ ತಗೊಳ್ಳಿ. ಹಾಗೆ ಹೇಳಿದಾಗ ವೈದೇಹಿಗೆ ತುಂಬಾ ಕೋಪ ಬಂತು. ಸಾವಿತ್ರಿಯ ಬಳಿ ಬಂದು, ಏನ್ ಸಾವಿತ್ರಿ, ನಿನ್ನ ಮನೆಯಲ್ಲಿ ಕೆಲ್ಸಕ್ಕೆ ಇಟ್ಟಿದ್ದು ಇಲ್ಲಿ ಕೆಲ್ಸ ಮಾಡ್ಲಿಕ್ಕೆ ತಾನೇ? ಹೌದಮ್ಮ, ಇಲ್ಲಿ ಕೆಲ್ಸ ಮಾಡ್ಲಿಕ್ಕೇನೆ, ಆದ್ರೆ ನಿಮಗೆ ಸೇವೆ ಮಾಡ್ಲಿಕ್ಕೆ ಅಲ್ಲ ಅಲ್ವಾ ನನ್ನ ಇಟ್ಟಿದ್ದು? ಹಾಗೆ ಹೇಳಿದಾಗ ವೈದೇಹಿಗೆ ಇನ್ನಷ್ಟು ಕೋಪ ಬಂತು. ಇಲ್ಲಿ ನೋಡಿ ಸಾವಿತ್ರಮ್ಮ, ನಾಳೆಯಿಂದ ನೀವು ಕೆಲ್ಸಕ್ಕೆ ಬರ್ಬೇಡಿ, ಅಡಿಗೆನೂ ಚೆನ್ನಾಗ್ ಮಾಡೋದಿಲ್ಲ, ನಾನು ಬೇರೆಯವ್ರನ್ನ ಕೆಲ್ಸಕ್ಕೆ ಇಟ್ಕೋತೀನಿ. ಮರುದಿನದಿಂದ ಸಾವಿತ್ರಮ್ಮ ಕೆಲ್ಸಕ್ಕೆ ಬರ್ಲಿಲ್ಲ. ವೈದೇಹಿ ಮಲಗಿದಲ್ಲೇ ಮಲ್ಕೊಂಡಿದ್ಲು. ಮನೆಯಲ್ಲಿ ಎಲ್ಲನೂ ಅಲ್ಲಲ್ಲೇ ಬಿದ್ದಿತ್ತು. ಒಂದು ದಿನ ವೈದೇಹಿಯ ತಂದೆ ಸಿದ್ದಯ್ಯನಿಗೆ ತುಂಬಾ ಎದೆನೋವಾಯಿತು. ಎದೆನೋವು ತಡ್ಕೊಳಕ್ಕಾಗದೆ ತನ್ನ ಮಗಳಾದ ವೈದೇಹಿಗೆ ಫೋನ್ ಮಾಡಿದ್ರು. ಫೋನು ಅಲ್ಲೇ ಪಕ್ಕದಲ್ಲೇ ಟೇಬಲ್ ಮೇಲೇನೆ ಇತ್ತು. ಫೋನ್ ರಿಂಗ್ ಆಗುವಾಗ ವೈದೇಹಿಗೆ ಎಚ್ಚರವಾಯಿತು. ಅಬ್ಬಾ, ನಾನು ನಿದ್ರೆ ಮಾಡುವಾಗನೇ ನನಗೆ ಫೋನ್ ಬರ್ತಾ ಇರುತ್ತೆ ಹಾಗೆ ಅಂತ ಟೇಬಲ್ ಮೇಲಿರುವ ಫೋನನ್ನು ನೋಡಿದ್ಲು. ನನಗೆ ನಿದ್ರೆಯಿಂದ ಎದ್ದೇಳಿಕ್ಕಾಗ್ತಿಲ್ಲ, ನನಗೆ ನಿದ್ರೆ ಬರ್ತಿದೆ ಹಾಗೆ ಅಂತ ಸೋಮಾರಿಯಾಗಿ ಮಲ್ಕೊಂಡೇ ಇದ್ಲು. ವಿಷಯ ಗೊತ್ತಾಗಿ ಸ್ವಲ್ಪ ಸಮಯದ ನಂತರ ಶಾರದಮ್ಮ ಭೂಷಣ್ ಮನೆಗೆ ಬಂದ್ರು. ವೈದೇಹಿ ಮಲಗಿದಲ್ಲೇ ಮಲಗಿದ್ಲು. ವೈದೇಹಿ, ವೈದೇಹಿ ನಿದ್ರೆಯ ಮಬ್ಬಿನಲ್ಲಿ, ಆ ಹೇಳಿ. ನಿಮ್ಮ ತಂದೆ ಎದೆನೋವಲ್ಲಿ ತೀರ್ಕೊಂಡ್ರು. ಅವರು ಎದೆನೋವಾಗಿ ನಿನಗೆ ಕಾಲ್ ಮಾಡಿದರೆ, ಆದ್ರೆ ನೀನು ಫೋನ್ ರಿಸೀವ್ ಮಾಡಿಲ್ಲ. ಆ ವಿಷಯ ಗೊತ್ತಾಗಿ ವೈದೇಹಿ ದುಃಖಪಟ್ಟು ಅಳ್ತಾ ಇದ್ಲು. ಏನ್ರಿ ನೀವು ಹೇಳ್ತಾ ಇರೋದು? ನನ್ ತಂದೆ ತೀರ್ಕೊಂಡ್ಬಿಟ್ರಾ ಅಂತ ಹೇಳಿ ಫೋನ್ನ ತೆಗ್ದು ನೋಡಿದ್ಲು. ಅದರಲ್ಲಿ ಅವರ ತಂದೆಯ ಮಿಸ್ ಕಾಲ್ ಇತ್ತು. ಅಯ್ಯೋ ಅಪ್ಪ, ನೀವು ಫೋನ್ ಮಾಡಿದಾಗ ನಾನು ನಿದ್ರೆ ಮಾಡ್ತಿದ್ದೆ. ನಾನು ಫೋನ್ ತೆಗ್ದು ನೋಡ್ದೆ, ಆದ್ರೆ ಸೋಮಾರಿತನವಾಗಿ ಹಾಗೆ ಇಟ್ಬಿಟ್ಟೆ. ನೋಡ್ದ ವೈದೇಹಿ, ನಿನ್ನ ಸೋಮಾರಿತನದಿಂದ ಇವತ್ತೊಂದ್ ಜೀವನೇ ಹೋಯ್ತು.
ವೈದೇಹಿ ತುಂಬಾನೇ ದುಃಖಪಟ್ಲು. ವೈದೇಹಿ ತನ್ನ ತಪ್ಪನ್ನು ಅರಿತುಕೊಂಡು, ಅತ್ತೆ, ನನ್ನನ್ನು ಕ್ಷಮಿಸಿ, ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ನಮ್ಮ ಮಧ್ಯೆ ಕ್ಷಮೆ ಯಾಕಮ್ಮ? ಇನ್ ಮುಂದೆ ಆದ್ರೂ ನೀನು ಬದ್ಲಾಗು. ಖಂಡಿತವಾಗಿ ಬದ್ಲಾಗ್ತೀನಿ ಅತ್ತೆ. ಅಂದಿನಿಂದ ವೈದೇಹಿ ಅವಳ ಸೋಮಾರಿತನವನ್ನು ಬಿಟ್ಟು ಕೆಲಸ ಮಾಡಲು ಆರಂಭಿಸಿದ್ಲು. ಆನಂದಪುರ ಎನ್ನುವ ಗ್ರಾಮದಲ್ಲಿ ಶಾರದಂದು ಒಂದು ಸಣ್ಣ ಮನೆ. ಅವರು ಮಧ್ಯವರ್ತಿಯ ಕುಟುಂಬ. ವೈದೇಹಿ, ಅಂಜಲಿ, ಇಲ್ಲಿ ಬನ್ನಿ.